ಕಲಾಕರ್ಷಣ ವಿಧಿಯು ದೈವಿಕ ಉಪಸ್ಥಿತಿಗೆ ಧಕ್ಕೆಯಾಗದಂತೆ ದೇವಾಲಯದ ಕೆಲಸಗಳನ್ನು ನಡೆಸಲು ಅನುವು ಮಾಡಿಕೊಡುವ ಒಂದು ಪ್ರಮುಖ ವಿಧಿಯಾಗಿದೆ. ಏಕೆಂದರೆ ನಮ್ಮ Agara ದ ಲಕ್ಷ್ಮೀ ನರಸಿಂಹಸ್ವಾಮಿ ರಿನೋವೇಷನ್ ಆಗ್ತಾ ಇದೆ. ಸೊ ಮತ್ತೆ ಅದನ್ನು ಮರುಸ್ಥಾಪನೆ ಮಾಡಲಿಕ್ಕೆ ಕ್ರಮಾನುಗತಿಗಳಲ್ಲಿ ಸಂಖ್ಯೆಯನ್ನು ಏರ್ಪಡಿಸಿ ಅದನ್ನು ಪ್ರತಿಯೊಂದನ್ನು ಕೂಡ ಕಳಚಿ ಮತ್ತೆ ಅದನ್ನು ಕ್ರಮಾನುಗತವಾಗಿ ಜೋಡಣೆ ಮಾಡಿ ಹೊಸದಾಗಿ ನಿರ್ಮಾಣ ಮಾಡುವಂತಹ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಸುತ್ತಲೂ ಕೂಡ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮೇಲ್ಭಾಗದಲ್ಲಿ ಬೆಳೆದಿರುವಂತಹ ಈ ಅರಳಿ ಗಿಡಗಳು ಬೆಳೆದಿರೋ ಕಾರಣ ಒಳಭಾಗದಲ್ಲಿ ಮಳೆ ಬಿದ್ದರೆ ಜಿನುಗ್ತಾ ಇತ್ತು. ಸೊ ತುಂಬ ಶಿಥಿಲವಾಗಿತ್ತು ಅಂತೇಳಿ ಈಗ ಇದನ್ನೆಲ್ಲ ತೆರವುಗೊಳಿಸಿ ಮತ್ತೆ ಪುನರ್ನಿರ್ಮಾಣ ಮಾಡಲಿಕ್ಕೆ ರಿನೋವೇಷನ್ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ, ಅರ್ಚಕರೆಲ್ಲ ಇನ್ನೂ ಯೋಗಲಕ್ಷ್ಮೀ ನರಸಿಂಹಸ್ವಾಮಿಗೆಲ್ಲ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ. ಸೊ ಮುಂದೆ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಕಂದಾಯ ಇಲಾಖೆ ಏನಿದೆ ಅವರ ವತಿಯಿಂದ ನಮ್ಮ ಡೆಪ್ಟಿ ತಹಸೀಲ್ದಾರರಾದಂತಹ ಎಸ್ ಶ್ರೀನಿವಾಸ ಮೂರ್ತಿ ಮತ್ತು RI Ramesh revenue ಡಿಪಾರ್ಟ್ಮೆಂಟಿಂದ ಬಂದಿದ್ದಾರೆ ಮತ್ತು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಯಾಗಿರುವಂತಹ ಚೈತ್ರ ಅವರು ಕೂಡ ಇದ್ದಾರೆ. ಇವರ ಒಂದು ಸಾರಥ್ಯದಲ್ಲಿ ಇವತ್ತು ರಿನೋವೇಷನ್ ಕಾರ್ಯಕ್ರಮ ಏನಾಗ್ತಾ ಇದೆ, ಇವರ ಅನುಮತಿ ಮತ್ತು ಸಾರಥ್ಯದಿಂದ ಇವತ್ತು ಆ ಒಂದು ಕಾರ್ಯ ಯಶಸ್ವಿ ಆಗ್ತಾ ಇದೆ. ಇವತ್ತು ಅವರು ಹಾಜರಾಗಿದ್ದಾರೆ ನಮ್ಮ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿನೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುರ್ನಮಾಮ್ಯಹಂ. ಈ ಒಂದು Agara ದ ಗ್ರಾಮ ರಕ್ಷಣೆಗಾಗಿ ಅನಾದಿ ಕಾಲದಿಂದ ಭಕ್ತರನ್ನು ಉದ್ಧರಿಸ್ತಾ ಇರತಕ್ಕಂತಹ ಈ ಒಂದು ದಿವ್ಯ ಕ್ಷೇತ್ರದಲ್ಲಿ ಯೋಗಾರೂಢನಾಗಿ ತಪಸ್ಸನ್ನು ಮಾಡತಕ್ಕಂಥ ರೀತಿಯಲ್ಲಿ ಶ್ರೀ ಯೋಗ ನರಸಿಂಹಸ್ವಾಮಿ ಈ ಒಂದು ಆಲಯದಲ್ಲಿ ನೆಲೆಸಿದ್ದಾನೆ. ಅಂತಹ ಆಲಯದ ಜೀರ್ಣೋದ್ಧಾರ ಮಾಡತಕ್ಕಂತಹ ಉದ್ದೇಶದಿಂದ ಸ್ವಾಮಿಯನ್ನು ಕಲಾಕರ್ಷಣೆ ಮಾಡಿ ಬಾಲಾಲಯದಲ್ಲಿ ಇಟ್ಟು ಜೀರ್ಣೋದ್ಧಾರವನ್ನು ಮಾಡಿದ ನಂತರ ಪುನಃ ಸ್ವಾಮಿಯನ್ನು ಯಥಾಸ್ಥಾನಕ್ಕೆ ಸೇರಿಸ್ತಕ್ಕಂತಹ ಒಂದು ವಿಶೇಷ ಕಾರ್ಯಕ್ರಮವೇ ಈ ಕಲಾಕರ್ಷಣೆ ಎನ್ನುವ ಕಾರ್ಯಕ್ರಮ. ಹೇಗೆ ಒಬ್ಬ ಮನುಷ್ಯನಿಗೆ ಯಾವುದಾದರೂ ಒಂದು ಅಪಘಾತ ಮುಂತಾದಂತಹ ಸಂದರ್ಭದಲ್ಲಿ ಅಂಗಗಳು ಭಿನ್ನವಾದರೆ ಅಥವಾ ಮನುಷ್ಯ ವಾಸಿಸುವಂತಹ ಮನೆಯ ಒಂದು ಹಾನಿಯಾದರೆ ಪುನಃ ಯಾವ ರೀತಿ ಆ ಮನೆಯನ್ನು ಸರಿಪಡಿಸ್ತೀವೋ ಹಾಗೆಯೇ ಯಥಾ ದೇಹೇ ತಥಾ ಬೇರೆ ಎನ್ನುವಂತಹ ಶಾಸ್ತ್ರವಾಕ್ಯದಂತೆ ನಮ್ಮ ದೇಹ ಹೇಗೋ ಹಾಗೆ ಭಗವಂತನ ವಿಗ್ರಹವೂ ಹಾಗೆ ಎಂಬುದಾಗಿ ಶಾಸ್ತ್ರ ಹೇಳುತ್ತೆ. ಆ ನಿಟ್ಟಿನಲ್ಲಿ ಆ ಸ್ವಾಮಿಯ ಸನ್ನಿಧಿ ಅನೇಕ ರೀತಿಯಾಗಿ ಜೀರ್ಣವಾಗಿದೆ. ಅನೇಕ ಪುರಾತನ ವರ್ಷಗಳಿಂದ ಈ ಒಂದು ಆಲಯವನ್ನು ಜೀರ್ಣೋದ್ಧಾರ ಮಾಡದೇ ಇರೋದರಿಂದ ಜೀರ್ಣವಾಗಿರ್ತಕ್ಕಂಥ ಆಲಯವನ್ನು ಪುನಃ ಜೀರ್ಣ ಮಾಡಿ ಅದಾದ ನಂತರ ಸ್ವಾಮಿಯನ್ನು ಯಥಾಸ್ಥಾನಕ್ಕೆ ಸೇರಿಸಬೇಕು ಅನ್ನತಕ್ಕಂಥ ಸದುದ್ದೇಶದಿಂದ ಆ ಸ್ವಾಮಿಯ ವಿರಾಟ್ ರೂಪದಲ್ಲಿರ್ತಕ್ಕಂತಹ ಏನು ಮೂರ್ಧಾದಿ ಪಾದಪರ್ಯಂತ ಅಂತ ಎಂಬುದಾಗಿ ಹೇಳ್ತಾರೆ. ಅಂದರೆ ನೆತ್ತಿಯಿಂದ ಪಾದದ ಉಗುರಿನ ತುದಿಯವರೆಗೆ, ಅಂಗುಷ್ಟದವರೆಗೂ ಸಹ ಇರತಕ್ಕಂತಹ 12 ಜೀವಸ್ಥಾನಗಳನ್ನು ಹೇಳ್ತಾರೆ. ಆ ಒಂದೊಂದು ಜೀವಸ್ಥಾನದಲ್ಲೂ ನಾಲ್ಕು ನಾಲ್ಕು ಬೀಜಾಕ್ಷರಗಳಿಂದ ಕೂಡಿರ್ತಕ್ಕಂತಹ ಜೀವ ಕಳೆಗಳಿರುತ್ತೆ. ಅದೇ ರೀತಿಯಾಗಿ 12 ನಾಲ್ಕಲಿ 48 ಜೀವಕಳೆಗಳನ್ನು ಇವತ್ತು ಆ ಭಗವಂತನ ದಿವ್ಯ ಅವಯವಗಳಿಂದ ಕುಂಭಕ್ಕೆ ಮತ್ತು ನೂತನವಾಗಿರ್ತಕ್ಕಂಥ ಬಿಂಬಕ್ಕೆ ಕಲೆಯನ್ನು ಆಕರ್ಷಿಸಿ ಅದನ್ನು ಬಾಲಾಲಯ ಅಂದರೆ ಬಾಲ ಅಂದರೆ ಚಿಕ್ಕವಾಗಿರ್ತಕ್ಕಂಥ ಒಂದು ದೇವಾಲಯದಲ್ಲಿಟ್ಟು ಈ ಒಂದು ಜೀರ್ಣೋದ್ಧಾರ ಆಗತಕ್ಕಂಥ ಸಂದರ್ಭದಲ್ಲಿ ಸ್ವಾಮಿ ನೀನು ಇಲ್ಲಿ ನೆಲೆಸಿ ಈ ಆಲಯದ ಜೀರ್ಣೋದ್ಧಾರ ಕಾರ್ಯವನ್ನು ನಿರ್ವಿಘ್ನವಾಗಿ ನಡೆಸ್ಕೊಡು, ಬೇಗ ಈ ಒಂದು ಕಾರ್ಯವನ್ನು ನಡೆಸೋದಕ್ಕೆ ಬೇಕಾಗಿರ್ತಕ್ಕಂತಹ ಆರ್ಥಿಕ ವ್ಯವಸ್ಥೆ ಹಾಗೆಯೇ ಜನಬೆಂಬಲ ಈ ರೀತಿಯಾಗಿರ್ತಕ್ಕಂಥ ಗ್ರಾಮದ ರಕ್ಷಣೆಗಾಗಿ ನೀನು ಇಲ್ಲಿ ನೆಲೆಸಿದೆಯಾ, ಪುನಃ ನೀನು ಇಲ್ಲಿ ಬಂದು ನೆಲೆಸಿ ಗ್ರಾಮವನ್ನು ರಕ್ಷಿಸಿ ಭಕ್ತರನ್ನು ಉದ್ಧರಿಸಬೇಕು ಅಂತಕ್ಕಂಥ ಸದುದ್ದೇಶದಿಂದ ಶಾಸ್ತ್ರ ರೀತಿಯಾಗಿ ಸಂಕಲ್ಪವನ್ನು ಮಾಡಿ ಇವತ್ತಿನ ದಿವಸ ಸ್ವಾಮಿಯ ಕಳೆಯನ್ನು ಸೂರ್ಯ ಉದಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಸೂರ್ಯ ಇರತಕ್ಕಂಥ ಸಂದರ್ಭದಲ್ಲಿ ಮಾಡಬಾರ್ದು. ಯಾಕೆ ಅಂತಂದರೆ ಆ ಜೀವಕಳೆಗಳೆಲ್ಲ ಅತ್ಯಂತ ಸೂಕ್ಷ್ಮ ಜೀವಕಳೆಗಳು, ತಂಪಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸ್ವಾಮಿಯ ಜೀವಕಳೆಯನ್ನು ಆಕರ್ಷಿಸಬೇಕು ಎಂಬುದಾಗಿ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಅಂತಹ ತಂಪಾಗಿ ಸೂರ್ಯ ಅಸ್ತವಾದ ನಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಅವನ ಅವಯವಗಳ ಉತ್ಪತ್ತಿಗಾಗಿ ಅಗ್ನಿಯಲ್ಲಿ ಹೋಮ ಹವನಾದಿಗಳನ್ನು ಮಾಡಿ ಪೂರ್ಣಾಹುತಿಯನ್ನು ಮಾಡಿ ಆನಂತರದಲ್ಲಿ ಸ್ವಾಮಿಯ ಬಿಂಬದಲ್ಲಿರ್ತಕ್ಕಂಥ ಎಲ್ಲ ಜೀವಕಳೆಗಳನ್ನು ಒಂದೊಂದಾಗಿ ಮಂತ್ರಗಳಿಂದ ಬೀಜಾಕ್ಷರಗಳಿಂದ ಕಲಾಕರ್ಷಣೆಯನ್ನು ಮಾಡಿ ಬಾಲಾಲಯದಲ್ಲಿ ಇವತ್ತಿನ ದಿವಸ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಮಂಗಳ ಕಾರ್ಯ ಈ ಗ್ರಾಮದಲ್ಲಿ ಪ್ರಾರಂಭವಾಗ್ತಾ ಇದೆ. ಅನೇಕ ಭಕ್ತರ ಹಾಗೂ ಗ್ರಾಮಸ್ಥರ ಅನೇಕ ದಾನಿಗಳ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆದು ಲೋಕ ಕಲ್ಯಾಣವಾಗಲಿ, ಗ್ರಾಮ ರಕ್ಷಣೆಯಾಗಲಿ, ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ಸಹ ಯೋಗಕ್ಷೇಮದಿಂದ ಇರಲಿ, ಧನಧಾನ್ಯಾದಿ ಸಸ್ಯ ಸಂಪತ್ತು ಏನು ದೇವಸ್ಥಾನದ ಸುತ್ತ ಕಾಣ್ತಾ ಇದೆ ಅವೆಲ್ಲವೂ ಸಹ ಸಮೃದ್ಧಿಯಾಗಿರಲಿ, ನದಿ ನದ ತಟಾಕಗಳೆಲ್ಲವೂ ಸಹ ತುಂಬಿ ತುಳುಕಾಡ್ತಾ ಇರಲಿ ಅನ್ನತಕ್ಕಂಥ ಉದ್ದೇಶದಿಂದವೇ ಹಿಂದೆ ರಾಜ ಮಹಾರಾಜರುಗಳು ಇಂತಹ ಆಲಯಗಳನ್ನು ಸ್ಥಾಪಿಸಿದ್ದಾರೆ. ಅಂತಹ ಆಲಯಗಳನ್ನು ಜೀರ್ಣೋದ್ಧಾರ ಮಾಡೋದ್ರಿಂದ ಅವರ ಕುಟುಂಬಕ್ಕೆ, ಅವರ ವಂಶದವರಿಗೆ 7 ತಲೆಮಾರುವರೆಗೂ ಸಹ ಆ ಭಗವಂತ ಎಲ್ಲ ಅಷ್ಟೈಶ್ವರ್ಯಗಳನ್ನು ಕರುಣಿಸ್ತಾನೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿರೋದ್ರಿಂದ ಇಂತಹ ಒಂದು ಮಂಗಳ ಕಾರ್ಯವನ್ನು ಮಾಡೋದಕ್ಕೆ ನಾವುಗಳೆಲ್ಲ ಆಗಮಿಸಿದ್ದೀವಿ. ಆ ಭಗವಂತ ಎಲ್ಲರಿಗೂ ಸಹ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ನಾನು ಡಾಕ್ಟರ್ ಪಿ ಸತ್ಯನಾರಾಯಣ ಅಂತ ಹೇಳಿ ಮೈಸೂರಿನ ಸರ್ಕಾರಿ ಮಹಾರಾಜ ಸಂಸ್ಕೃತ ಪಾಠಶಾಲೆಯಲ್ಲಿ ಪ್ರಾಂಶುಪಾಲನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಹಾಗೆ ಆಗಮೋಕ್ತವಾಗಿರ್ತಕ್ಕಂಥ ಕಾರ್ಯಗಳನ್ನು ಸಹ ದೇವಾಲಯ ಜೀರ್ಣೋದ್ಧಾರ, ಕಲಾಕರ್ಷಣೆ, ಮಹಾಸಂಪ್ರೋಕ್ಷಣೆ ಮುಂತಾದಂತಹ ಕಾರ್ಯಕ್ರಮಗಳನ್ನು ವೈಖಾನಸ ಆಗಮೋಕ್ತವಾಗಿ ನಡೆಸಿಕೊಂಡು ಬರ್ತಾ ಇದ್ದೀವಿ. ಆ ಭಗವಂತ ಇಂತಹ ಒಂದು ಪುಣ್ಯ ಕೆಲಸವನ್ನು ಮಾಡೋದಕ್ಕೆ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ ಅಂತ ಭಗವಂತನ ಚರಣಾರವಿಂದಗಳಲ್ಲಿ ನಮಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಾಡದೇಶದ ಬಿ ಪುಟ್ಸುಬ್ಬಣ್ಣವರು ಕೂಡ ಇದ್ದಾರೆ. ಹಾಗಾಗಿ ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರು, ಊರಿನ ಗ್ರಾಮಸ್ಥರೆಲ್ಲ ಇದೇ ತಾನೇ ಬಂದು ಎಲ್ಲ ಸೇರಿದ್ದಾರೆ. Kalakarshana mahotsava ಅಂತ ಹೇಳುವಂತಹ ಈ ಧಾರ್ಮಿಕ ಆಚರಣೆ ಏನಿದೆ, ಮೊದಲನೆಯದಾಗಿ ನಾವು ಕಲಾಕರ್ಷಣ ವಿಧಿ ಅಂತ ಹೇಳೋದಾದ್ರೆ ಅದೊಂದು ಶಕ್ತಿಯ ವರ್ಗಾವಣೆ, ತಾತ್ಕಾಲಿಕ ಸ್ಥಳಾಂತರ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ದೈವಿಕ ಶಕ್ತಿ ಅಥವಾ ಚೈತನ್ಯವನ್ನು ಆಕರ್ಷಿಸುವುದು ಅಥವಾ ಸೆಳೆಯುವುದು, ಅದನ್ನು ಕುಂಭಕ್ಕೆ ಆವಾಹನೆ ಮಾಡಿ ಬೇರೆ ಜಾಗದಲ್ಲಿ ಅದನ್ನು ಮರು ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಧಾರ್ಮಿಕ ಆಚರಣೆ ಅಂತ ಹೇಳ್ಬೋದು.
ಮಾಡಿರ್ತಕ್ಕಂಥ ಪುಣ್ಯ ಫಲದಿಂದ ತಮಗೆ ಇವತ್ತಿನ ದಿವಸ ಇಂತಹ ಪುಣ್ಯ ಕಾರ್ಯವನ್ನು ಮಾಡೋದಕ್ಕೆ ಸಿಗ್ತಾ ಇದೆ. ಯಾಕೆಂತಂದ್ರೆ ಒಂದು ಆಲಯವನ್ನ ಕಟ್ಟಿಸಬಹುದು ನೂತನವಾಗಿ, ಅದೇ ಪುರಾತನವಾದ ಆಲಯವನ್ನ
ಪ್ರಸನ್ನವದನ ಸುಖಾಸೀನ ಶುಚಿಸ್ಮಿತಃ
ದಕ್ಷಿಣೆ ಪಾರ್ಶ್ವೇ.
ಚತುರ್ಷು ಪರಿಚರಣಪೂರ್ವೇಷು ಓಂ ವಿಷ್ಣುಮಾವಾಹಯಾಮಿ.
ಓಂ ಮಹಾವಿಷ್ಣುಮಾವಾಹಯಾಮಿ.
ವಾಸ್ತುದಕ್ಷಿಣಾ ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಂ ವಿವಾಹತು.
ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾನದುಭೇ ಪದಂ.
ಸಮೂಢಮಸ್ಯ ಪಾಗುಂ.
ಆದಿತ್ಯವರ್ಣಂ ತಮಸಸ್ತು ಪಾರೇ.
ಅದೇ ರೀತಿಯಾಗಿ ನಾಳೆಯಿಂದ ಆಲಯ ಜೀರ್ಣೋದ್ಧಾರದ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇರೋದ್ರಿಂದ ಸ್ವಾಮಿಯನ್ನ ಬಾಲಾಲಯದಲ್ಲಿ ದರ್ಶಿಸಿ ಕೃತಾರ್ಥರಾಗ್ತಕ್ಕಂತಹದ್ದು, ಸೇವೆಯನ್ನ ಮಾಡತಕ್ಕಂತಹದ್ದು. ಆ ನಿಟ್ಟಿನಲ್ಲಿ ಆಲಯದ ಆವರಣದಲ್ಲಿ ಮುಕ್ಕೋಟಿ ದೇವತೆಗಳಿರ್ತಾರೆ. ಅಂತ ಎಲ್ಲ ದೇವತೆಗಳಿಗೂ ಸಹ ಅಗ್ನಿಮುಖೇನ ಹವಿಸ್ಸನ್ನ ಅರ್ಪಿಸಿದ್ರೆ ಅದು ಆ ಪರಮಾತ್ಮ ಪ್ರೀತ್ಯರ್ಥವಾಗಿ ಆಗುತ್ತೆ ಎಂಬುದಾಗಿ ಶಾಸ್ತ್ರದಲ್ಲಿ ಆಗಮಗಳಲ್ಲಿ ಹೇಳಿರೋದ್ರಿಂದ ಈ ಒಂದು ಯಾಗಶಾಲೆಯಲ್ಲಿ ಅಗ್ನಿಯ ಮುಖಾಂತರವಾಗಿ ವಿಶೇಷವಾಗಿರ್ತಕ್ಕಂತಹ ಅನೇಕ ಮಂತ್ರಗಳಿಂದ ಹೋತ್ರವನ್ನ ಹೊಗಳಿ ಆನಂತರದಲ್ಲಿ ದೇವಾಲಯದ ಆವರಣದಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳಿಗೂ ಸಹ ಆಜ್ಯಾಹುತಿಯನ್ನ, ಮಂಗಳ ದ್ರವ್ಯಗಳ ಆಹುತಿಯನ್ನ ಕೊಡ್ತಕ್ಕಂಥ.
ಯಾಕೆ ಸ್ವಾಮಿ ಅಗ್ನಿಯಲ್ಲೇ ಯಾಕೆ ಹೋಮ ಮಾಡಬೇಕು ಅಂತಂದ್ರೆ, ವಿಷ್ಣು ಪರಮಃ ಅಗ್ನಿ ಅವಮಃ ತದಂತರೇಣ ಸರ್ವಾಹ ಅನ್ಯಾಹ ದೇವತಾಹ ಎಂಬುದಾಗಿ. ವಿಷ್ಣು ಸುಪ್ರೀಂ, ಅವನು ಬಿಟ್ರೆ ಅವನಿಗಿಂತ ಮೇಲೆ ಇನ್ಯಾರೂ ಇಲ್ಲ. ಮತ್ತಃ ಪರತರಂ ನಾಣ್ಯತೆ ಕಿಂಚಿದಸ್ತಿ ಧನಂಜಯ ಅನ್ನತಕ್ಕಂಥ ಗೀತಾ ವಾಕ್ಯದಂತೆ ಅವನಿಗಿಂತ ಪರತರರು ಯಾರೂ ಇಲ್ಲ. ಹಾಗೆ ಅವನೇ ಮೊದಲು ಸುಪ್ರೀಂ. ಅಗ್ನಿ ಅವಮಃ ಅಂದ್ರೆ ವಿಷ್ಣುವಿಗೆ ಮುಕ್ಕೋಟಿ ದೇವತೆಗಳಲ್ಲಿ ಕೊನೆಯ ಮಗ. ಹಾಗಾಗಿ ಅಗ್ನಿಯಲ್ಲಿ ಹೋಮವನ್ನ ಮಾಡಿದ್ರೆ ಈ ಹವಿಸ್ಸನ್ನ ಮುಕ್ಕೋಟಿ ದೇವತೆಗಳು ಸಹ ಮೆಟ್ಟಿಲಿನ ರೀತಿಯಲ್ಲಿ ಆ ವಿಷ್ಣುವಿಗೆ ಹವಿಸ್ಸನ್ನ ತೆಗೆದುಕೊಂಡು ಹೋಗ್ತಾರೆ. ಅಂದ್ರೆ ಅಗ್ನಿನಲ್ಲಿ ಹೋಮ ಮಾಡಿದ್ರೆ ಮುಕ್ಕೋಟಿ ದೇವತೆಗಳಿಗೂ ದೇವಾನುದೇವತೆಗಳಿಗೂ ಆ ಹವಿಸ್ಸು ಸೇರುತ್ತೆ, ಆ ದೇವಾನುದೇವತೆಗಳಿಗೂ ಸಹ ಅಂತ ಪುಣ್ಯ ಲಭಿಸುತ್ತೆ ಅನ್ನತಕ್ಕಂಥ ಉದ್ದೇಶದಿಂದ ಶಾಸ್ತ್ರದಲ್ಲಿ ಅಗ್ನಿಗೆ ಆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು, ಅಗ್ನಿಯಲ್ಲೇ ಹೋಮವನ್ನ ಮಾಡಬೇಕಾಗಿರ್ತಕ್ಕಂಥದ್ದು. ಆದ್ದರಿಂದ ಅಂತಹ ಅಗ್ನಿಯಲ್ಲಿ ಈಗ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮ ಅನ್ನತಕ್ಕಂಥದ್ದು ಪ್ರಾರಂಭವಾಗ್ತಾ ಇದೆ. ವಿಶೇಷವಾಗಿರ್ತಕ್ಕಂಥ ಕಿಲಮಂತ್ರಗಳ ಹೋಮ ನ ಭೂತೋ ನ ಭವಿಷ್ಯತಿ ಅನ್ನತಕ್ಕಂಥ ರೀತಿಯಲ್ಲಿ ಹಿಂದೆ ಈ ಒಂದು ಕಾರ್ಯಕ್ರಮ ನಡೆದಿತ್ತೋ ಇಲ್ವೋ ಗೊತ್ತಿಲ್ಲ, ಮುಂದೆ ದೈವ ಸಂಕಲ್ಪದಿಂದ ನಡೆದರೂ ನಡಿಬಹುದು, ಆದರೆ ನಡೀದೇ ಇದ್ರೂ ಇರಬಹುದು. ಆದ್ದರಿಂದ ತೇನ ವಿನ ತೃಣಮಪಿ ನಲಚಲತಿ, ಅವನ ಒಂದು ಆಜ್ಞೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಸಹ ಅಲುಗಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ಈ ಜನ್ಮದಲ್ಲಿ ಇವತ್ತಿನ ದಿವಸ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಕೂತಿದ್ದೀವಿ, ಭಗವಂತನನ್ನ ಸೇವೆ ಮಾಡ್ತಾ ಇದ್ದೀವಿ, ಅಗ್ನಿಯಲ್ಲಿ ಹೋಮವನ್ನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ ಅಂದ್ರೆ ಯಾವುದೋ ಒಂದು ಪೂರ್ವ ಜನ್ಮದ ಸುಕೃತದಿಂದ ಅದು ಸಾಧ್ಯ. ಅಂತಹ ಪುಣ್ಯ ಕಾರ್ಯವನ್ನ ಇದ್ದಾಗ ನಾವು ಮಾಡಿಬಿಡಬೇಕು. ಹಾಗಾಗಿ ಈಗ ವಿಶೇಷ ಮಂತ್ರಗಳನ್ನ ಕೇಳೋದ್ರಿಂದಲೇ ನಿಮ್ಮ ಎಲ್ಲ ಪೂರ್ವಕೃತ ಪಾಪಗಳೆಲ್ಲವೂ ಸಹ ನಾಶವಾಗಿ ಪರಿಶುದ್ಧ ಆತ್ಮವನ್ನ ಹೊಂದಿ ಭಗವಂತನೆಡೆಗೆ ನಮ್ಮ ಮನಸ್ಸು ಕರ್ಕೊಂಡು ಹೋಗುತ್ತೆ. ಅಂತ ವಿಶೇಷ ಮಂತ್ರಗಳನ್ನ ಕೇಳೋದ್ರಿಂದ, ಹೇಳೋದ್ರಿಂದ, ಹಾಗೆಯೇ ಶ್ರವಣ ಮತ್ತು ಮನನದಿಂದಲೇ ಎಲ್ಲವೂ ಸಹ ಪ್ರಾಪ್ತಿಯಾಗುತ್ತೆ ಎಂಬ. ಓಂ ನಮೋ ನಾರಸಿಂಹಾಯ ಸ್ವಾಹ.
ಓಂ ನಮೋ ನಾರಸಿಂಹಾಯ ಸ್ವಾಹ.
ಓಂ ನಮಃ ಸುದರ್ಶನಾಯ ಸ್ವಾಹ.
ಓಂ ನಮಃ ಸುದರ್ಶನಾಯ ಸ್ವಾಹ.
ಓಂ ನಮಃ ಸುದರ್ಶನಾಯ ಸ್ವಾಹ.
ಓಂ ನಮಃ ಸುದರ್ಶನಾಯ ಸ್ವಾಹ.
ಓಂ ನಮಃ ಸುದರ್ಶನಾಯ. ನಮೋ ವೆಂಕಟೇಶಾಯ ಸ್ವಾಹ.
ಓಂ ನಮೋ ವೆಂಕಟೇಶಾಯ ಸ್ವಾಹ.
ಓಂ ನಮೋ ವೆಂಕಟೇಶಾಯ ಸ್ವಾಹ.
ಓಂ ನಮೋ
ಓಂ ನಮಃ ಶ್ರೀನಿವಾಸಾಯ ಸ್ವಾಹ.
ಓಂ ನಮಃ ಶ್ರೀನಿವಾಸಾಯ ಸ್ವಾಹ.
ಓಂ ನಮಃ ಶ್ರೀನಿವಾಸಾಯ ಸ್ವಾಹ.
ಓಂ ನಮಃ ಶ್ರೀನಿವಾಸಾಯ ಸ್ವಾಹ.
ಓಂ ನಮಃ ಶ್ರೀನಿವಾಸಾಯ.
ನರಸಿಂಹಸ್ವಾಮಿ ಪಾದಕ್ಕೆ ಗೋವಿಂದ, ಯೋಗ ಭೋಗ ವರದ ಸ್ವಾಮಿ ಪಾದಕ್ಕೆ ಗೋವಿಂದ, ಏಡುಕೊಂಡಲವಾಡ ಗೋವಿಂದ, ರಕ್ಷಕ ಗೋವಿಂದ, ಬಾಂಧವ ಗೋವಿಂದ, ಆಂಜನೇಯ ವರದ ಗೋವಿಂದ, ಇಂದಿರಾರಮಣ ಗೋವಿಂದ, ರಮಣ ಗೋವಿಂದ, ಪಾರ್ವತಿ ಪತಯೇ.
ಸಂವತ್ಸರಮೇವಾವರುಂಧೆ ಮೌಢ್ಯೇ ಭವತಿ ಊರ್ಧ್ವೈವಂಶಾಃ ಸಹಸ್ರಾಕ್ಷ ಸಹಸ್ರಪಾತ್ ಸಭುಜೇ ವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನಃ ಯದನ್ನೇನಾತಿರೋಹತಿ. शीर्ष्णोर्द्यौः समवर्तत पद्भ्यां भूमिर्दिशश्रोत्रात् तथा लोकाकुम्भकल्पयन् वेदाहमेतं पुरुषं महान्तम् आदित्यवर्णं तमसः परस्तात् तमेव
ಕೊನೆಗೆ ರಾತ್ರಿ 1 ಗಂಟೆ ಸಮಯ ಸ್ವಾಮಿಯ ಒಂದು ಕಲಾ ಆಕರ್ಷಣ ಮಹೋತ್ಸವ ಏನಿದೆ ಅದು ಸಮಾಪ್ತಿಯಾಗಿದೆ ವೀಕ್ಷಕ ಪ್ರಿಯ ಮಿತ್ರರೇ. ಸೊ ಕೊನೆಯದಾಗಿ ನಮ್ಮ ಯೋಗ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಇಲ್ಲಿ ಮೂರ್ತಿಯನ್ನು ನೀವು ಕಾಣ್ಬೋದು. ಸೊ ಕೊನೆಗೂ ಕೂಡ 1 ಗಂಟೆ ಆಗಿದೆ ನೋಡಿ. ಎಲ್ಲರೂ ಕೂಡ ಭಕ್ತಾದಿಗಳಿಗೆ ಕೊನೆಗೆ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದಾರೆ. ಸಮಯ ಬಂದು ರಾತ್ರಿ 1 ಗಂಟೆ ನೋಡಿ. ಇಷ್ಟೊತ್ತಾಯ್ತು ಕಣ್ರಿ, ಈಗ ತಾನೇ ಮುಗ್ದಿದೆ ಎಲ್ಲ. ಅಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಕೊನೆಗೆ ನಿನ್ನೆ ಮಧ್ಯರಾತ್ರಿ 1ರ ಸಮಯ ಎಲ್ಲವೂ ಕೂಡ ಕಲಾ ಆಕರ್ಷಣಾ ಮಹೋತ್ಸವವು ಮುಕ್ತಾಯವಾಯಿತು. ಇದೇ ಸ್ಥಳದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ಬರೋರೆಲ್ಲ ನೀವು ಈ ಸ್ಥಳದಲ್ಲಿ ನಾನು ಹಿಂದೆ ಏನು ನೋಡ್ತಾ ಇದ್ದೀರಾ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಪೂಜೆಗಳನ್ನು ನೀವು ಮಾಡಿಸಿಕೊಂಡು ಹೋಗುವಂಥದ್ದು ಗೆಳೆಯರೇ. ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಸಾಮಾನ್ಯವಾಗಿ ಸ್ಥಳೀಯರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ. ಆದರೆ ನಿಜವಾದ ಹೆಸರು ಬಂದು Agara ದ ಪಂಚರೂಪಿ ನರಸಿಂಹ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಇವತ್ತು ನಿನ್ನೆ ಮಧ್ಯರಾತ್ರಿ 1ರ ಸಮಯಕ್ಕೆ Kalakarshana mahotsava ಸಮಾಪ್ತಿ ಆಯಿತು. ಈ ಒಂದು ಶಿಥಿಲಗೊಂಡಂತಹ ಕಟ್ಟಡ ಏನಿದೆ ಇದನ್ನೆಲ್ಲ ಕೆಡವಿ ಪ್ರತಿಯೊಂದಕ್ಕೂ ಕೂಡ ನಂಬರ್ ಹಾಕಿ ಹೊಸದಾಗಿ ನವೀಕರಿಸಲಾಗ್ತಾ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ವೀಕ್ಷಕರೇ.